ಈ ಹಿಂದೆ ಅಬ್ರಾಡಲ್ಲಿ ವರ್ಕ್ ಮಾಡ್ತಾ ಇದ್ರಿ, ಅವಾಗ ಒಂದು ಲೈಫ್ ಸ್ಟೈಲ್ ಇತ್ತು ನಿಮ್ದು.
ಹೌದು
ಜೊತೆಗೆ ಹಣ ಬರ್ತಿದ್ದಂಗೆ ನಮ್ಮ ಲೈಫ್ ಸ್ಟೈಲ್ ಕೂಡ ಒಂಥರ ಅಪ್ಗ್ರೇಡ್ ಆಗ್ತಿರುತ್ತೆ.
ಹೌದು ಹೌದು
ಜೊತೆಗೆ ಇಂಡಸ್ಟ್ರಿಗೆ ಬಂದ್ಮೇಲೆ ಒಂದೇ ಸಲ ಡೌನ್ ಆಗಿದ್ದನ್ನು ನೋಡಿದೀವಿ ನಾವು.
ಹೌದು
ಅಂದ್ರೆ ಝೀರೋನೂ ಆಗಿದ್ರಿ ಮನಿ ವಿಚಾರದಲ್ಲಿ, ಹೀರೋನೂ ಆಗಿದ್ರಿ.
ಹೌದು.
ಅಂದ್ರೆ ಯಾವ ರೀತಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋದ್ರಿ ಅಂತ?
ಸಿ ನೀವು ನಿಮ್ಮ ಸಿ, ಇವಾಗ ನಾನು ಅದನ್ನ ಹಿಂಗೆ ಹೇಳ್ಬೇಕಂದ್ರೆ, ಇವಾಗ ನಮ್ಮ ಅಪ್ಬ್ರಿಂಗಿಂಗ್ ಇರುತ್ತಲ್ಲ, ಅಬ್ರಿ ಅಪ್ಬ್ರಿಂಗಿಂಗಲ್ಲಿ ಇರಬೇಕಾದ್ರೇ ನಾವು ಕಷ್ಟಗಳನ್ನ ನೋಡ್ಕೊಂಡು ಬಂದಿರೋರು.
ಹ್ಮ್
ಈಗ ನಮ್ಮ ತಂದೆ ತಾಯಿ ಅಷ್ಟೇನು ದುಡ್ಡು ಮಾಡಿದವರಲ್ಲ, ನಾವು ತುಂಬ ಕಷ್ಟದಲ್ಲೇ ಬೆಳೆದವರು.
ಹ್ಮ್.
ಸೊ ನಮ್ಮ ತಂದೆದೊಂದು ಸ ಒಂದು ಟೈಮಲ್ಲಿ ಬಿಸ್ನೆಸ್ ತುಂಬ ಚೆನ್ನಾಗಿ ನಡೀತಾ ಇತ್ತು. ಆ, ಒಂದೇ ಸತಿ ರಾಕ್ ಬಾಟಮ್ ಆಗಿ ಫುಲ್ ಡೌನ್ಫಾಲ್ ಆಗೋಯ್ತು. ಸೊ ಆ ಆ ಟೈಮಲ್ಲಿ ನಾವು ಆ ಟ್ರಾನ್ಸಿಷನ್ ನೋಡಿದ್ದೀವಿ. ನಮ್ಮ ಮನೆಗೆ ಇವಾಗ ಏನೇ ಇರ್ಬೋದು, ನಮ್ಮ ಅಪ್ಪ ಅಮ್ಮ ನಮಗೆ ತೆಕ್ಕೊಡೋ ಬಟ್ಟೆ, ಆಮೇಲೆ ಊಟ ಇರ್ಬೋದು, ಇದೆಲ್ಲ ಕಡಿಮೆ ಆಗುತ್ತೆ. ಸೊ ಆಲ್ರೆಡಿ ನನಗೆ ಇದು ಅಭ್ಯಾಸ ಆಗ್ಬಿಟ್ಟಿತ್ತು. ಇದ್ರಲ್ಲಿ ಏನು ನನಗೆ ಕಷ್ಟ ಆಗಲಿಲ್ಲ ಟ್ರಾನ್ಸಿಷನ್ ಆಗೋಕ್ಕೆ. ನಾನು ನಾನು ತುಂಬ ಪ್ರಿಪೇರ್ಡ್ ಆಗಿದ್ದೆ ಆಲ್ರೆಡಿ, because ನಾನು ಕೆಲಸ ಮಾಡ್ತಿರ್ಬೇಕಾದ್ರೆ ನಾನು ಏನು ಅರ್ನ್ ಮಾಡ್ತಾ ಇದ್ದೆ, ಆಮೇಲೆ ಅಲ್ಲಿ ಬಂದು ಈ ಇಂಡಸ್ಟ್ರಿಗೆ ನಾನು ಕಾಲಿಡಬೇಕಾದ್ರೆ ಯಾರೂ ಅಷ್ಟು ಕೊಡೋದಿಲ್ಲ. Because obviously ನೀವು ನಿಮ್ಮ ನಿಮ್ಮ ವರ್ತ್ ಏನು ಅಂತ ತೋರಿಸ್ಕೊಬೇಕು ಪ್ರೊಡ್ಯೂಸರ್ಸ್ಗೆ. ಸೊ ಅವರ ನೀವು ಸೊ that ನೀವು you should be answerable for producers investment. So ಆ ಟೈಮಲ್ಲಿ ಇದ್ದಾಗ ಲೈಕ್ ನೀವು you have to be always smart ಅಲ್ವಾ. ಸೊ ನಾನು ಆಲ್ರೆಡಿ ಪ್ರಿಪೇರ್ಡ್ ಆಗಿದ್ದೆ ಈ ಥರ ಈ ಥರ ಸಿಚುವೇಶನ್ ಬರುತ್ತೆ ಅಂತ. ಸೊ ನನ್ಗೆ ಅಷ್ಟೊಂದು ಏನು ಕಷ್ಟ ಆಗಲಿಲ್ಲ ಅದನ್ನು ಆಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ. ಯಾ.